ಇದನ್ನು ತಗೊಂಬಂದು ಕೊಟ್ಟಿದ್ದೀರಿ. ಇಡೀ ರಾಜ್ಯಕ್ಕೆ ಈ ಚೊಂಬು ಕೊಟ್ಟಿದ್ದೀರಿ.
ಚೆಂಬು ಕಂಠ
ಚೊಂಬು
ಗೋವಿಂದ. ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಬಡ್ಜೆಟ್ಟು ನೋಡಿ ಚೊಂಬು.
ಗೋವಿಂದ ಗೋವಿಂದ
ರಾಜ್ಯಕ್ಕೆ ಗೋವಿಂದ ಗೋವಿಂದ.
ಗೋವಿಂದ
ಕರ್ನಾಟಕ ರಾಜ್ಯಕ್ಕೆ ಬಿಜೆಪಿ ಕೊಟ್ಟಂತ ಕೊಡುಗೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಎಲ್ಲಿ ಯಾವ ಯೋಜನೆ ಕೊಟ್ರಿ ಸ್ವಾಮಿ? ಜನಸಾಮಾನ್ಯರು ಓಟ್ ಹಾಕಿದವರು ಕೇಳ್ತಾವ್ರೆ. ಕರ್ನಾಟಕದ ಮಹಾನುಭಾವ ಪ್ರಹ್ಲಾದ್ ಜೋಶಿ ಐದೈದು ದಮ್ಡಿ ಕಾಸನ್ನ ನೀವು ತಗೊಂಬರುವಂಥ ಕೆಲಸವನ್ನು ಮಾಡಿದ್ರ? ಯಾವೊಬ್ಬ ಎಂ ಪಿನೂ ಯಾವೊಬ್ಬ ಮಂತ್ರಿನೂ ಇಲ್ಲಿವರೆಗೂ ಉಸಿರು ಬಿಡುವಂಥ ಕೆಲಸವನ್ನು ಮಾಡಲಿಲ್ಲ. ನೂರ ನಲವತ್ತೇಳು ಕೋಟಿ ಜನರು ಏನು ಸಂತೋಷ ಪಡುವಂಥ ಬಡ್ಜೆಟ್ ಅಂತಿತ್ತು. ಯಾರಿಗೆ ಸಂತೋಷ ಆಗಿದೆಯೋ ಗೊತ್ತಿಲ್ಲ. ನಿನ್ನೆ ನಮ್ಮ Mysuru ಭಾಗಕ್ಕೆ ಏನು, ಈ Mysuru ಭಾಗದ ಯಾರೋ ಪಾಪ ಆ K R constituency M L A ಅವಾಗವಾಗ ನಮ್ಮನ್ನು ಅಣಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ಲಕ್ಷದ ಮೂವತ್ತೈದು ಸಾವಿರ ಮತಗಳ ಹಂತದಲ್ಲಿ ಸೋತಿರೋ ವ್ಯಕ್ತಿ ಅಂತ ನನ್ನ. ಹೌದು, ಸೋತಿ ಸೋಲನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ, ಜನರ ವರ್ಡಿಕ್ಟನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಆಯ್ತಪ್ಪ, ನಿಮ್ಮ ಅಭ್ಯರ್ಥಿನ ಒಂದು ಲಕ್ಷದ ಮೂವತ್ತೈದು ಸಾವಿರ ಲೀಡಲ್ಲಿ ಗೆಲ್ಸಿದ್ರಲ್ಲ, ಏನು ತಗೊಂಬಂದ್ರಿ?
ಚೆಂಬು
ನೋಡಿ, ಇದನ್ನು ತಗೊಂಬಂದು ಕೊಟ್ಟಿದ್ದೀರಿ. ಇಡೀ ರಾಜ್ಯಕ್ಕೆ ಈ ಚೊಂಬು ಕೊಟ್ಟಿದ್ದೀರಿ.
ಚೆಂಬು ಕಂಠ ಕಂಠ
ಚೊಂಬು ನಮ್ಮ ಇಡೀ ದಾಸದ ದೇಶದ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಒಂದು ಚೊಂಬು ಹಿಡ್ಕೊಳ್ಳಿ.
ಇದು ಚೊಂಬನ್ನ ಕೊಟ್ಟಿರುವಂಥದ್ದು. ಈ ಚೊಂಬನ್ನ
ಗೋವಿಂದ ಗೋವಿಂದ
ಗೋವಿಂದ. ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಬಡ್ಜೆಟ್ಟು ನೋಡಿ ಚೊಂಬು.
ಗೋವಿಂದ ಗೋವಿಂದ.
ಗೋವಿಂದ ಮಾಡಿಬಿಟ್ಟು ಖಾಲಿ ಚೊಂಬು ಕೊಡುವಂಥ ಒಂದು ಕೆಲಸವನ್ನ ಮಾಡಿದ್ರು, ಖಾಲಿ ಚಿಪ್ಪನ್ನ ಕೊಡುವಂಥ ಕೆಲಸವನ್ನ ಮಾಡಿದ್ರು, ಖಾಲಿ ಚಿಪ್ಪನ್ನು ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ.
ಕೇಂದ್ರ ಸರ್ಕಾರ ಗೋವಿಂದ ಗೋವಿಂದ
ರಾಜ್ಯಕ್ಕೆ ಗೋವಿಂದ ಗೋವಿಂದ.
ಗೋವಿಂದ
ಕರ್ನಾಟಕ ರಾಜ್ಯಕ್ಕೆ ಬಿಜೆಪಿ ಕೊಟ್ಟಂತ ಕೊಡುಗೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ
ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಕೇಂದ್ರ ಸರ್ಕಾರ ಯಾವ ರೀತಿ ಗಮನಿಸ್ತಾ ಇದೆ ಅನ್ನುವಂಥದ್ದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ
ಕರ್ನಾಟಕದ ಬಿಜೆಪಿ ಹತ್ತೊಂಬತ್ತು ಜನ, ಆರು ಜನ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಗೋವಿಂದ ಗೋವಿಂದ.
ಗೋವಿಂದ
ಶೋಭಾ ಕರಂದ್ಲಾಜೆ ಅವರು ಎಲ್ಲಿದ್ದಾರೆ ಗೋವಿಂದ?
ಗೋವಿಂದ ಗೋವಿಂದ ಗೋವಿಂದ
ಪ್ರಹ್ಲಾದ್ ಜೋಶಿ ಅವರು ಎಲ್ಲಿದ್ದಾರೆ ಗೋವಿಂದ? ಎಚ್ ಡಿ ಕುಮಾರಸ್ವಾಮಿ ಅವರು ಎಲ್ಲಿದ್ದಾರೆ ಗೋವಿಂದ?
ಗೋವಿಂದ
ವಿ ಸೋಮಣ್ಣ ಅವರು ಬಾಯಿ ಮುಚ್ಕೊಂಡಿದ್ದಾರೆ ಗೋವಿಂದ. ಈ ಭಾಗದ Mysuru ಸಂಸದರು ದಿನನಿತ್ಯ ಅವರ ಜಮೀನು ಬಗ್ಗೆ ಮಾತ್ರ ಕಾಳಜಿ ವಹಿಸಿ ಅವ್ರ ಬಗ್ಗೆ ಅದ್ರ ಅದ್ರ ಬಗ್ಗೆ ಮಾತ್ರ ಮಾತಾಡ್ತಾವ್ರೆ ಗೋವಿಂದ.
ಗೋವಿಂದ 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 ಗೋವಿಂದ.
ಇದು ಇವತ್ತಿನ ಪರಿಸ್ಥಿತಿ. Mysuru ಗೆ ಏನು ತಗೊಂಬಂದ್ರಿ? ಯಾವ್ದನ್ನ ಒಂದು ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ.
ಒಂದು ರೂಪಾಯಿ
Mysuru ಏರ್ಪೋರ್ಟನ್ನು ನಾಳೆನೇ ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಮಾಡಿ ಇಡೀ ದೇಶಾದ್ಯಂತ ಪ್ರಪಂಚಾದ್ಯಂತ ಏರೋಪ್ಲೇನ್ಗಳು ಬಂದು ಇಳಿತವೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ಳುವಂಥ ಕೆಲಸವನ್ನು ಈ ಭಾಗದ ಸಂಸದರು ಪಾಪ ಎರಡು ಮೂರು ಹೇಳಿಕೆಗಳನ್ನ ಕೊಟ್ಟಿದ್ದರು.
ಕೇಂದ್ರ ಮಂತ್ರಿಗಳನ್ನು ಹೋಗೋದು, ಒಂದು ಲೆಟ್ರ್ ಕೊಡೋದು, ಫೋಟೋ ಹೊಡೆಸ್ಕೊಳ್ಳೋದು, ತಗೊಂಬಂದು ಇಲ್ಲಿ ಹಾಕ್ಸ್ಕೊಳ್ಳೋದು. ರೈಲ್ವೆ ಖಾತೆ ಯೋಜನೆಗೆ ಇಲ್ಲಿಂದ ಕುಶಾಲನಗರಕ್ಕೆ, ಆಮೇಲೆ ಇಲ್ಲಿ ಇರುವಂಥ ಏರ್ ನಿಲ್ದಾಣವನ್ನು ವಿಸ್ತರಣೆ ಮಾಡುವಂಥದ್ದು ಇವೆಲ್ಲ ಮಾಡ್ತೀವಿ ಅಂತ ಅವ್ರಿಗೆ ವೈಷ್ಣವ್ ರೈಲ್ವೆ ಖಾತೆ ಸಚಿವರಿಗೆ ಪತ್ರವನ್ನು ಕೊಟ್ಟು ಫೋಟೋದಲ್ಲಿ ಹಾಕ್ಸ್ಕೊಂಡಿದ್ರು. ಇಲ್ಲಿಂದ ಮಡಿಕೇರಿಗೆ ಏನೋ ಸ್ಪೆಷಲ್ ಪ್ಯಾಕೇಜ್ ಕೊಡ್ತೀವಿ, ನಾಲ್ಕು ಫೋರ್ ಲೈನ್ ರಸ್ತೆನ ಕಾಮಗಾರಿ ಆಗಲೇ ಶುರುವಾಗೋಯ್ತು, ಆಗೋಗಿದೆ, ಅದಕ್ಕೊಂದು ಫೋಟೋ ಹಾಕ್ಸ್ಕೊಂಡ್ರು. ಎಲ್ಲಿ ಯಾವ ಯೋಜನೆ ಕೊಟ್ರಿ ಸ್ವಾಮಿ? ಜನಸಾಮಾನ್ಯರು ಓಟ್ ಹಾಕಿದವ್ರು ಕೇಳ್ತಾವ್ರೆ, ಒಂದು ಲಕ್ಷದ ಮೂವತ್ತೈದು ಸಾವಿರ ಲೀಡ್ ತಗೊಂಡ್ರಿ ಅಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ ಶ್ರೀ ವತ್ಸವ್ ಅವರೇ, ಕೆ ಆರ್ ಕಾನ್ಸ್ಟಿಟ್ಯೂನ್ಸಿ ಸಾರ್ವಭೌಮ ಶಾಸಕರು ಪಾಪ, ಮೂಡಾದ ಬಿಟ್ಟರೆ ಸತ್ಯ ಹರಿಶ್ಚಂದ್ರ ಅವರ ವಂಶಸ್ಥರು ಪಾಪ, ಆ ಮೂಡ ವಿಚಾರ ಬಿಟ್ಟರೆ ಸಿದ್ದರಾಮಯ್ಯನವ್ರನ್ನ ಬೈಯೋದು ಬಿಟ್ಟರೆ ಬೇರೆ ಏನೂ ನೀವು ಮಾಡ್ತಾ ಇಲ್ವಲ್ಲ, ದಯಮಾಡಿ ಹೇಳಿ. Mysuru ಇಗೆ ಏನು ಕೊಟ್ಟರು ಅಂತ ಹೇಳಿ. ಕೊಳ್ಳೇಗಾಲ ಕೇರಳ ನ್ಯಾಷನಲ್ ಹೈವೇ ಏಳ್ನೂರ ಅರವತ್ತಾರು ಅಗಲೀಕರಣ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ರಿ. ಬೆಂಗಳೂರು ಅಂಡರ್ ಪಾಸ್ ಅರವತ್ತು ಕಿಲೋಮೀಟ್ರಿಗೆ ಮೂರುವರೆ ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳ್ಕೊಂಡ್ರಿ. ಕರ್ನಾಟಕದ ಮಹಾನುಭಾವ ಪ್ರಹ್ಲಾದ್ ಜೋಶಿ ದಿನ ಬೆಳಗ್ಗೆ ಎದ್ದರೆ ಕರ್ನಾಟಕಕ್ಕೆ ಬಂದ ತಕ್ಷಣ ಅವ್ರದ್ದು ಕಾರ್ಯಕ್ರಮ ಮೊದಲನೇದು ಸಿದ್ದರಾಮಯ್ಯನವರು ಬೈಯೋದು, ಎರಡನೇದು ಕಾಂಗ್ರೆಸ್ ಬೈಯೋದು, ಮೂರನೇದು ಬಿ ಜೆ ಪಿ ಕೇಂದ್ರ ಸರ್ಕಾರ ಕೇಂದ್ರದ ನಮ್ಮ ಕಾಂಗ್ರೆಸ್ ಮುಖಂಡರುಗಳನ್ನ ಬೈಯೋದು ಬಿಟ್ಟರೆ ಐದೈದು ದಮ್ಡಿ ಕಾಸನ್ನ ನೀವು ತಗೊಂಬರುವಂಥ ಕೆಲಸವನ್ನು ಮಾಡಿದ್ರ. ಬಹಳ ನೂರ ನಲವತ್ತೇಳು ಕೋಟಿ ಜನರು ಏನು ಸಂತೋಷ ಪಡುವಂಥ ಬಡ್ಜೆಟ್ ಅಂತಿದ್ರು. ಯಾರಿಗೆ ಸಂತೋಷ ಆಗಿದೆಯೋ ಗೊತ್ತಿಲ್ಲ. ನಿನ್ನೆ ಈ ವಿರೋಧ ಪಕ್ಷ ನಾಯಕರು ಇಬ್ಬರು ಇಬ್ಬರು ಜೋಕರ್ಸೆ, ಅಶೋಕು ಇನ್ಯಾರೋ ಪಾಪ ಛಲವಾದಿ ನಾರಾಯಣ ಸ್ವಾಮಿ ಇಲ್ಲಿ Mysuru ಇಗೆ ಬಂದು ಪ್ರೆಸ್ ಮೀಟ್ ಮಾಡಿ ನಮ್ಮನ್ನೆಲ್ಲ ಬೈದು ಹೋಗಿದ್ದಾರೆ. ಇರಲಿ, ಅದೇನು ನಿಮ್ಮ ಯೋಗ್ಯತೆ ಏನು ಅನ್ನುವಂಥದ್ದು ಹೇಳಿ ಸ್ವಾಮಿ. ನೀವು ರಾಜ್ಯ ರಾಜ್ಯಕ್ಕೆ ಏನು ಮಾಡಿದ್ದೀರಿ, ಏನು ಕೊಡುಗೆ, ಎಷ್ಟು ಕೊಟ್ರಿ, ಏನು ಎತ್ತ ಅನ್ನುವಂಥದ್ದು ಹೇಳಿ. ಹತ್ತೊಂಬತ್ತು ಜನ ಗೆಲ್ಸವ್ರಲ್ಲ ಎಂ ಪಿಗಳ್ನ ನಿಮ್ಮನ್ನು, ಹಾಂ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಹೇಳಿ. ಆಮೇಲೆ ಹಣದುಬ್ಬರ ರೆಪೋ ಜಾಸ್ತಿ ಆಗಿದ್ದು ರೂಪಾಯಿ ಬೆಲೆ ಕಮ್ಮಿ ಆಗಿಲ್ಲ, ಕುಸಿತ ಕಂಡಿದೆ. ಎಂಬತ್ತೇಳು ರೂಪಾಯಿ ಒಂದು ಡಾಲರ್ಗೆ. Against one dollar U S dollar the amount of Indian rupees eighty seven rupees. ಹದಿನೈದು ರೂಪಾಯಿಗೆ ತರ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತ ಅದು ಯಾರೋ ಮಂಗಳೂರವರೊಬ್ಬರು ನಳಿ ನಳಿನ್ ಕುಮಾರ್ ಕಟೀಲ್ ಅಂತ ಭಾಷಣ ಹೊಡಿತಿದ್ರು.
ಹೆಸರು ಮರ್ತೋಗಿದೆ, ನೆನಪಿಸಿದ್ರಿ ನೀವು.
ಹಾಂ, ನಳಿನ್ ಕುಮಾರ್ ಕಟೀಲ್. ಹಾಂ ಹಾಂ ಆಮೇಲೆ ವಿದೇಶಿ ಬಂಡವಾಳ ಹೂಡಿಕೆ ಯಾರೂ ಬರ್ತಾ ಇಲ್ಲ. ಷೇರುಪೇಟೆ ಡೈಲಿ ಕುಣಿತಾ ಇದೆ. ಅಗತ್ಯ ಬೆಲೆಗಳ ನಿಯಂತ್ರಣ ಸಂಪೂರ್ಣವಾಗಿ ಕೇಂದ್ರ ವಿಫಲ ಆಗಿದೆ. ಹಣದುಬ್ಬರ ನೀವು ಲೆಕ್ಕ ಹಾಕಿದಷ್ಟು ದೊಡ್ಡ ಮಟ್ಟದಲ್ಲಿ. ಯುವಕರಿಗೆ ಉದ್ಯೋಗ ಸಂಪೂರ್ಣವಾಗಿ ಮುಳುಗೋಯ್ತು, ಯಾವ ಉದ್ಯೋಗನೂ ಇಲ್ಲ, ಅವ್ರ ಕನಸು ನುಚ್ಚು ನೂರಾಗೋಯ್ತು. ಮಧ್ಯಮ ವರ್ಗದವರಿಗೆ, ಮಹಿಳೆಯರಿಗೆ, ಕೃಷಿಕರಿಗೆ ಯಾವ ಬಡ್ಜೆಟ್ಟು ನೀವು ಕೊಡಲಿಲ್ಲ.
Finance minister four engines budget ಅಂತಾರೆ. ಒಂದು ಅಗ್ರಿಕಲ್ಚರಲ್ ಅಂದರು, ಇನ್ನೊಂದು ಎಮ್ ಎಸ್ ಎಮ್ ಇ ಅಂದರು, ಮೂರನೇದು ಇನ್ವೆಸ್ಟ್ಮೆಂಟ್ ಅಂತೆ, ಇನ್ನೊಂದು ಎಕ್ಸ್ಪೋರ್ಟ್ಸ್. ನಾಲ್ಕು ನಾಲ್ಕು ಇಂಜಿನ್ನು ಹಳಿ ತಪ್ಪಿ ಸುಮಾರು ದಿವಸ ಆಗೋದು. ಇಡೀ ನ್ಯೂಕ್ಲಿಯರ್ ಎನರ್ಜಿ ಸೆಕ್ಟರ್ನ ಪ್ರೈವೇಟೈಸ್ ಮಾಡೋಕೆ ಕೊಟ್ಟಿದ್ದೀರಿ. ನ್ಯೂಕ್ಲಿಯರ್ ಎನರ್ಜಿ ಸೆಕ್ಟರ್ನು ಪ್ರೈವೇಟ್ ಮಾಡ್ತೀರಿ. ಎಲ್ಲ ಇನ್ಶೂರೆನ್ಸ್ ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟು ಪ್ರೈವೇಟ್ ಮಾಡುವಂಥದ್ದು ಕೊಟ್ಟಿದ್ದೀರಿ. ಸ್ಮಾಲ್ ಸ್ಕೇಲ್, ಮೀಡಿಯಮ್ಮು ಮತ್ತು ಬಿಗ್ ಇಂಡಸ್ಟ್ರೀಸ್ಗೆ ಐದು ಪೈಸದ್ದು ಅನುಕೂಲ ಇಲ್ಲ. ಈ ವ್ಯವಸ್ಥೆ ನಿರ್ಮಾಣ ಆಗಿದೆ. ಆಮೇಲೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ವರ್ಷಕ್ಕೆ ಅಂತ ನರೇಂದ್ರ ಮೋದಿ ಎರಡು ಸಾವಿರದ ಹದಿನಾಲ್ಕರಿಂದ ಭಜನೆ ಹೊಡೆದು, ಈಗ nirmala sitharaman ಅವ್ರ ಮೂಲಕ ಅವ್ರ ಬಾಯಲ್ಲಿ ಎಪ್ಪತ್ತೈದು ಲಕ್ಷ ಉದ್ಯೋಗ ಸೃಷ್ಟಿ ಒಂದು ವರ್ಷಕ್ಕೆ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದೀರಿ. ಎಪ್ಪತ್ತೆರಡು ಕೋಟಿ ಏನಾಯಿತು? ಆಯಿತು, ಎಪ್ಪತ್ತೈದು ಲಕ್ಷ ಆದರೂ ಕೊಡುವಂಥದ್ದಕ್ಕೆ ನಿಮ್ಮ ಯೋಗ್ಯತೆ ಇದೆಯಾ? ಎಲ್ಲಾದರೂ ಪಕೋಡ ಮಾರೋದು ಸೇರಿ ಹೇಳ್ತಾ ಇದ್ದೀರಾ ನೀವು? ಪಾನಿಪುರಿ ಮಾರೋದು ಸೇರಿ ಹೇಳ್ತಾ ಇದ್ದೀರಾ? ಕೂಲಿ ನರೇಗಾ ಯೋಜನೆಯಲ್ಲಿ ಕೂಲಿ ಮಾಡೋದು ಸೇರಿ ಉದ್ಯೋಗ ಸೃಷ್ಟಿ ಅಂತ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಹಾಂ, ಇದು ನಾಚಿಕೆ ಆಗಬೇಕು, ನಾಚಿಕೆ.
ಝೊಮ್ಯಾಟೊ ಎಂಪ್ಲಾಯೀಸು ಸೇರಿಸ್ಕೊಂಡು.
ಹಾಂ, ಎಲ್ಲ ಝೊಮ್ಯಾಟೊಯಿಂದ ಪಾಪ ಎಲ್ಲ ಗ್ರಾಜ್ಯುಯೇಟ್ಸು ಇಂಜಿನಿಯರಿಂಗ್ ಮುಗಿಸಿರುವವರು ಡೈಲಿ ವರ್ಷಕ್ಕೆ ಹನ್ನೆರಡು ಲಕ್ಷ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ಸ್ ಹೊರಗಡೆ ಬರ್ತಾವ್ರೆ. ಹನ್ನೆರಡು ಲಕ್ಷ. ಅದ್ರಲ್ಲಿ ಎಷ್ಟು ಪರ್ಸೆಂಟೇಜು ಜನರಿಗೆ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ಸ್ ಬಿಟ್ಬಿಡಿ, ನಾರ್ಮಲ್ ಗ್ರಾಜ್ಯುಯೇಟ್ಸ್ ಬೇರೆ, ಎಷ್ಟು ಜನಕ್ಕೆ ಉದ್ಯೋಗ ಸಿಗ್ತಾದೆ ಅಂತ ದಯಮಾಡಿ ಹೇಳಿ. ಎಷ್ಟು ಜನಕ್ಕೆ ಸಿಗ್ತಾದೆ ಅಂತೇಳಿ. ಮೋದಿ ಸರ್ಕಾರ ಇಲ್ಲಿವರೆಗೂ ಬರೀ ಭಾಷಣದಲ್ಲಿ ಹೊಟ್ಟೆ ತುಂಬಿಸುವಂಥ ಕೆಲಸವನ್ನು ಮಾಡಿದ್ರು. ರೈತ ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂದ್ರು ಎಲ್ಲ ಆಯಿತಾ? ಇಡೀ ದೇಶದಲ್ಲಿ ಗುಡಿಸಲು ಮುಕ್ತ ಭಾರತ ಅಂದರು, ಆಯಿತಾ? ಎರಡು ಕೋಟಿ ಉದ್ಯೋಗ ಅಂದರು, ಆಯಿತಾ? ಮುನ್ನೂರ ಎಪ್ಪತ್ತು ಕಾಯ್ದೆ ಮೂಲಕ ವಿಶೇಷ ಸ್ಥಾನಮಾನ ಕೊಡ್ತೀವಿ ಜಮ್ಮು ಕಾಶ್ಮೀರ್ಗೆ ಅಂದರು, ಆಯಿತಾ? ಪ್ರತಿ ಮನೆಗೂ ಕರೆಂಟ್ ಕೊಡ್ತೀವಿ ಅಂದರು, ಆಯಿತಾ? ಬರೀ ಭಾಷಣ, ಜನಗಳನ್ನ ದಿಕ್ಕು ತಪ್ಪಿಸುವಂಥದ್ದು ಅಷ್ಟೇ ಭಾಳ ಪ್ರಮುಖವಾಗಿ ಗುರಿಯಾಗಿಟ್ಕೊಂಡು ಕೆಲಸ ಮಾಡ್ತಿರುವಂಥ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಪ್ರಮುಖವಾಗಿ ಉಂಡೆ ನಾಮ ತೇದ್ಬಿಟ್ಟು ಹೊರಟೋದ್ರು. ಯಾವೊಬ್ಬ ಎಂ ಪಿನೂ ಯಾವೊಬ್ಬ ಮಂತ್ರಿನೂ ಇಲ್ಲಿವರೆಗೂ ಉಸಿರು ಬಿಡುವಂಥ ಕೆಲಸವನ್ನು ಮಾಡಲಿಲ್ಲ. ನಿಮ್ಗೆ ನಿಜವಾಗಲೂ ಕರ್ನಾಟಕದ ಬಗ್ಗೆ ಕಾಳಜಿ ಇದ್ದಿದ್ದರೆ ಬಡ್ಜೆಟ್ ಪೂರ್ವವಾಗಿ ಒಂದು ತಿಂಗಳ ಹಿಂದೆನೇ ನೀವೆಲ್ಲ ಮಂತ್ರಿಗಳು, ಎಂ ಪಿಗಳು, ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಚರ್ಚೆ ಮಾಡಿ ರಾಜ್ಯಕ್ಕೆ ಏನಾಗಬೇಕು ಅಂತ ಒಂದು ಪಟ್ಟಿಯನ್ನು ತಗೊಂಡು ಅದಾಗುತ್ತೋ ಬಿಡುತ್ತೋ ಒಂದು ಅಟೆಂಪ್ಟ್, ಸಿನ್ಸಿಯರ್ ಅಟೆಂಪ್ಟ್ ಮಾಡುವಂಥ ಕೆಲಸವನ್ನು ನೀವು ಮಾಡಲೇ ಇಲ್ವಲ್ಲ. You are not interested in the welfare of people of Karnataka. ಬರೀ ಪಾಲಿಟಿಕ್ಸ್. ದಿನ ಬೆಳಗ್ಗಿದ್ರೆ ರಾಜ್ಯ ಸರ್ಕಾರನ ಬೈಯುವಂಥದ್ದು ಸಿಂಗಲ್ ಪಾಯಿಂಟ್ ಅಜೆಂಡಾ. ಯಾವತ್ತಾದರೂ ಆ ತಮಿಳ್ನಾಡು ನೋಡಿ ಕಲೀರಿ.
ಇತರ ರಾಜ್ಯ ನೋಡಿ ಕಲೀರಿ. ನೋಡಿ, ಅಭಿವೃದ್ಧಿ ಅಂತ ಬಂದರೆ ಎಲ್ಲರೂ ಒಂದು ಒಟ್ಟಾತಾರೆ. ಅಲ್ಲಿ ತಮಿಳ್ನಾಡಲ್ಲಿ D M K, A D M K ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲ ಒಟ್ಟಿಗೆ ಹೋಗಿ ಒಕ್ಕೊರಲಾಗಿ ಕೇಂದ್ರದ ಮುಂದೆ ಅವರ ವಾದವನ್ನು ಮಂಡನೆ ಮಾಡುವಂಥದ್ದು ನಾವು ಕಾಣ್ತೀವಿ. ಆದರೆ ನಮ್ಮ ರಾಜ್ಯದಲ್ಲಿ ಆ ಥರ ನಡೀತಾ ಇಲ್ಲ. ಒಬ್ಬರನ್ನ ಕಂಡ್ರೆ ಒಬ್ಬರಾಗಲ್ಲ. ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸ್ಬೇಕು ಅನ್ನುವಂಥದ್ದು ಒಂದು ಪ್ರಮುಖವಾದಂಥ ಅಜೆಂಡಾ. ಅದು ಬಿಟ್ಟರೆ ಬೇರೆ ಏನೂ ನಿಮ್ಮಲ್ಲಿಲ್ಲ. ಯಾವುದೋ ಮೂಢ ವಿಚಾರ, ಅದರಲ್ಲಿ ಯಾವ ಒಂದೇ ಒಂದು ಪರ್ಸೆಂಟೇಜು ಸತ್ಯ ಇಲ್ಲದೇ ಇರುವಂಥ ಸಬ್ಜೆಕ್ಟ್ನ ತಗೊಂಡು ದಿನನಿತ್ಯ ಅದ್ರ ಬಗ್ಗೆ ಮಾತಾಡ್ಕೊಂಡು ಜನರು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ಆಯಿತು, ನಿಮ್ಮನೆ ವಿಚಾರ ಮಾತಾಡ್ರಿ, ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ನಿಮ್ಮ ಮನೇಲಿ ದಿನ ಬೆಳಗ್ಗೆ ಎದ್ದು ತೊಡೆ ತಟ್ತಾರೆ.
ಜಕಣ ಸುದ್ದಿ
ಧೈರ್ಯವಾಗಿ ಹೊರಗಡೆ ಬಂದು ಮಾಧ್ಯಮದ ಮುಂದೆ ಬಂದು ಒಬ್ಬ ರಾಜ್ಯ ಅಧ್ಯಕ್ಷ, ಬಿ ಜೆ ಪಿ ರಾಜ್ಯ ಯಾವ ಯಾರೇ ಆಗಿರಲಿ, ರಾಜ್ಯ ಅಧ್ಯಕ್ಷನ ಒಬ್ಬ common man, M L A ಇರ್ಬೋದು, ಯಾರೋ ಎಂ ಪಿ ಇರ್ಬೋದು, ಬಾಯಿಗೆ ಬಂದಂಗೆಲ್ಲ ಮಾತಾಡಿ ಏಕವದ್ದಲ್ಲಿ ಸಂಭಾವನೆ ಮಾಡುವಂಥದ್ದು, ತೊಡೆ ತಟ್ಟೋದು, ಬಾ ಕುಸ್ತಿಗೆ ಅನ್ನುವಂಥದ್ದು.
ಬಚ್ಚ ಬಚ್ಚ.
ಆ ಇರಿ ಸರ್. ಸೊ ಇದು ಒಂದು ದೊಡ್ಡ ದುರಂತದ ಬಿ ಜೆ ಪಿಯ ಸಂಗತಿ. ಇದೆಲ್ಲ ಮಾಡಿಸ್ತಾ ಇರುವಂಥದ್ದು ಯಾರು ಅನ್ನುವಂಥದ್ದು ಆ ಯಡಿಯೂರಪ್ಪ, ಯಡಿಯೂರಪ್ಪನವ್ರ ಮಕ್ಕಳು ಅರ್ಥ ಮಾಡ್ಕೊಬೇಕು. ಯಾರು ಮಾಡಿಸ್ತಾವ್ರೆ, ಇದು ಯಾರು ಮಾಡಿಸ್ತಾವ್ರೆ ಅನ್ನುವಂಥದ್ದು ನಿಮಗೆ ಗೊತ್ತಿಲ್ವೇ? ದಯಮಾಡಿ ಹೇಳಿ ಹೊರಗಡೆ ಬಂದು. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಈ ಇದಕ್ಕೆ ಬಿ ಜೆ ಪಿನಲ್ಲಿ ಯಾವ ಕಾರಣಕ್ಕೂ ಯಡಿಯೂರಪ್ಪ, ಯಡಿಯೂರಪ್ಪ ಫ್ಯಾಮಿಲಿ ಇಲ್ಲಿ ಕಂಟಿನ್ಯೂ ಆಗಬಾರ್ದು ಅಂತದ್ದು ಏಕೈಕ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂಥವ್ರು ಪ್ರಹ್ಲಾದ್ ಜೋಶಿ, ಬಿ ಎಲ್ ಸಂತೋಷ್. ಇದಕ್ಕೆ ಉತ್ತರ ಕೊಡಲಿ ಅವರು. ವಿಜಯೇಂದ್ರ ಅವರೇ, ನೀವೇ ಹೇಳಿ, ಇಲ್ಲ ಅದು ಸಬ್ ತಪ್ಪು, ನನ್ನ ಹಣೆ ಬರ ಸರಿ ಇಲ್ಲ ಅಂತಲೇ ಹೇಳಿ ನೀವು. ಹಾಂ, ಇವರು ಭಾಳ ಯಾವ ಕಾರಣಕ್ಕೂ ಯಡಿಯೂರಪ್ಪ, ಯಡಿಯೂರಪ್ಪನ ಫ್ಯಾಮಿಲಿ ಬಿ ಜೆ ಪಿಯಿಂದ ಸಂಪೂರ್ಣವಾಗಿ ಮೂಲೆ ಗುಂಪಾಗಬೇಕು ಅನ್ನುವಂಥದ್ದಷ್ಟೇ ಉದ್ದೇಶ. ಸೊ ಇದು ನಿಮ್ಮ ಮನೆಯಲ್ಲಿ ಬಿದ್ದಿರುವಂಥದ್ದು ನಾಯಿ ಸತ್ತೋಗಿ ಬಿದ್ದದ್ದು ವಾಸನೆ ಹೊಡಿತಾ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ದಿನ ಬೆಳಗ್ಗೆ ಎದ್ದು ಕಾಂಗ್ರೆಸ್ ಬಗ್ಗೆ ಯಾಕೆ ಮಾತಾಡ್ತೀರಿ? ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಬಹಳ ಅನ್ಯೋನ್ಯವಾಗಿದ್ದಾರೆ. ಪ್ರತಿಯೊಂದರಲ್ಲೂ ಅವರು ಒಟ್ಟಿಗೆ ಕೂತು ನಿರ್ಧಾರ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಜನರಿಗೆ ಏನಾಗಬೇಕು ಅಷ್ಟನ್ನು ಮಾತ್ರ ನಾವು ಚರ್ಚೆ ಮಾಡಿ ಬಗೆಹರಿಸಿ ಅನುಷ್ಠಾನ ಮಾಡುವಂಥದ್ದಕ್ಕೆ ಬದ್ ಬದ್ಧ ಬದ್ಧರಾಗಿದ್ದೇವೆ ಹೊರತು ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ನಮ್ಮಲ್ಲಿ ಯಾವ ಗೋಜಲು ಇಲ್ಲ. ಯಾರು ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲವೂ ಸರಿ ಇದೆ. ಮೂರು ಕಾಲು ವರ್ಷ ಸು ಸುದೀರ್ಘವಾಗಿ ನಮ್ಮ ಸರ್ಕಾರ ಇರುತ್ತೆ, ಅಸ್ತಿತ್ವದಲ್ಲಿರುತ್ತೆ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಎಸ್ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಚುನಾವಣೆ ಮಾಡಿ ಮತ್ತೆ ನೂರ ನಲವತ್ತು ಸೀಟನ್ನ ಗೆಲ್ಲುವಂಥ ಕೆಲಸವನ್ನು ನಾವು ಮಾಡ್ತೀವಿ. Thank you sir.